ನಮಸ್ಕಾರ ರೀ ಪಾ ಎಲ್ಲರಿಗೂ. ಜವಾರಿ ಕಾಕ ಮತ್ತೊಂದು ಸುದ್ದಿ ತೊಗೊಂಬಂದಾನ. ಆ ಸುದ್ದಿ ಭಾಳ ಅದ್ಭುತ ಐತಿ. karnataka ಜನತೆ ಪ್ರತಿ ಮನಿ ಮನಿದವ್ರು ನೋಡ್ಬೇಕು ಇದನ್ನ ಸುದ್ದಿ. ಯಾಕೆ ಈ ಸುದ್ದಿ ತೊಗೊಂಬಂದಾನ? ಕಮೆಂಟ್ ಹಾಕೋರಿಗೆ ಒಂದು ಎಚ್ಚರಿಕೆನೂ ಕೊಡಾಕತ್ತಾನ. ಪ್ರತಿಯೊಂದು ಕಮೆಂಟ್ ಹಾಕುವಾಗ ಒಂದು ಸ್ವಲ್ಪ ಹುಷಾರ್ಲೆ ತಲೆ ಓಡಿಸಿ ಹಾಕುತ್ತ ಬರ್ರಿ. ನೀವು ಏನೇನು ಕೆಟ್ಟ ಕಮೆಂಟ್ ಹಾಕಿರ್ನೂ ಸಹಿತ ನಾ ಸ್ವಾಗತ ಮಾಡ್ತಾನೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂಥ ಕಮೆಂಟ್ ನೀವು ಹಾಕ್ತೀರಿ ಅಂದ್ರೆ ನಾ ಆ ಕಮೆಂಟ್ಗಳ ಬಗ್ಗೆ ವಿಚಾರ ಸಹಿತ ಮಾಡೋದಿಲ್ಲ. ಆದ್ರೆ ಸತ್ಯ ಹೇಳೋ, ಇದ ಸತ್ಯ ನಾಳೆ ನಿಮಗೆ ಗೊತ್ತಾಕೈತಿ. ಇಂಥಾದ ಒಂದು karnataka ರಾಜ್ಯದಾಗ ಸರ್ಕಾರ ಬತ್ತಂದ್ರ ಏಳು ಕೋಟಿ ಜನಸಂಖ್ಯೆ ಎಷ್ಟು ನೆಮ್ಮದಿಯ ಉಸಿರು ಬಿಡ್ತೀರಿ ಅನ್ನೋದು ಇವತ್ತೊಂದು ಸುದ್ದಿ ತೊಗೊಂಬಂದೇನೆ. ಐವತ್ತು ಅರವತ್ತು ವರ್ಷಗಳಿಂದ ಕರ್ನಾಟಕದಾಗ ಕಾಂಗ್ರೆಸ್ ಸರ್ಕಾರ ನೋಡಿದಿರಿ. ನೋಡಿದರೂ ಸಹಿತ ಆ ಕಾಂಗ್ರೆಸ್ ಸರ್ಕಾರದ ಶಾಸಕ ಮಂತ್ರಿಗಳು ಸಾವಿರಾರು ಕೋಟಿ ಸರ್ದಾರ ಆದ್ರೆ ಅದನ್ನು ದೂರ ಮಾಡುವ ಸಲುವಾಗಿ ಏನು ಮಾಡ್ರಿ? ಬಿ ಜೆ ಪಿ ತೊಗೊಂಬಂದ್ರಿ. ಅವರು ಲೂಟಿ ಮಾಡ್ಯಾರಂಥೇಳಿ ಇವರು ಲೂಟಿ ಕೋರ್ನ ಹಿಡಿತಾರಂತೇಳಿ ಇವ್ರನ್ನ ತೊಗೊಂಬಂದ್ರಿ. ಬೆಕ್ಕ ಬೆಟ್ಟ ತೋಳ ತೊಗೊಂಬಂದ್ರಿ. ಆದ್ರ ಆ ತೋಳು ಏನು ಮಾಡೈತಿ? ತೋಳು ಎಲ್ಲ ದಿವಾಳಿ ಮಾಡೈತ್ರಿ. ಅವರು ಬಂದ್ರೆ ಏನು ಮಾಡಲಿಲ್ಲ, ನಿಮಗೆ ಅದು ಗೊತ್ತಿರಲ್ಲ. ಭಾರತೀಯ ಜನತಾ ಪಕ್ಷದ ಬಗ್ಗೆ ವಿರುದ್ಧ ಹೇಳ್ತಾನು ಅಂತ ಹೇಳಿದ ತಕ್ಷಣ ಕಾಂಗ್ರೆಸ್ದ ವಿರುದ್ಧ ಹೇಳಿದ ಮೇಲೆ ಬಿ ಜೆ ಪಿ ಬಕೆಟ್ ಹಿಡಿತಿ ಅಂತೀರಿ, ಬಿ ಜೆ ಪಿದ ಹೇಳಿದ ಮೇಲೆ ಕಾಂಗ್ರೆಸ್ ಅಂತೀರಿ. ಎಂಥ ನಿಮ್ಮದು ವಿಚಾರವಂತ ನೀವು ಅದಿರಿ. ನೀವು ಅದರ ಸಲುವಾಗಿ ಇವತ್ತು ಈ ವಿಡಿಯೋ ಮಾತ್ರ ನೋಡಿದ ಮೇಲೆ ನಿಮಗೆ ಗೊತ್ತಾಕೈತಿ. ಅರವತ್ತು ವರ್ಷದಿಂದ ಲೂಟಿ ಮಾಡಿ ಅಂತೇಳಿ ಅವ್ರ ಮೇಲೆ ಆಪಾದನೆ ಹೊರಿಸಿರಿ, ಲೂಟಿ ಮಾಡ್ಯಾರ ಅಂತ ತಿಳ್ಕೋರಿ. ಭಾರತೀಯ ಜನತಾ ಪಕ್ಷದವ್ರು ಬಂದ ಮೇಲೆ ಏಳು ವರ್ಷದಾಗ ಇಲ್ಲಿ ಏನು ಕರ್ನಾಟಕದಾಗ ಆತ ಅನ್ನೋದು ಅದು ಕಲ್ಲೋಲ್ ಕಲ್ಲೋಲ್ ನೋಡಾಕತ್ತೀರಿ. ಯಾವ ರೈತ ಸುಖವಾಗಿ ಅದಾನ, ಯಾವ ವಿದ್ಯಾವಂತ ಹುಡುಗ ಸುಖವಾಗಿ ಅದಾನ, ಯಾರ ಆರೋಗ್ಯವಂತರಾಗಿ ಅದಾರ, ಯಾವ ಮಹಿಳೆ ಶಾಂತ ಸ್ವಭಾವದಿಂದ ಸರ್ಕಾರದ ಯೋಜನೆಗಳಿಂದ ನಾನು ಬಹಳ ತೃಪ್ತಿಯಾಗಿದ್ದೀನಿ ಅಂಥೇಳಿ ಯಾರಾದರೂ ಒಬ್ಬರಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಎಲ್ಲರೂ ಸಾಮ ಅಸಮಾಧಾನದಿಂದ ಅದರಿ, ಮಾನಸಿಕ ವ್ಯಥೆದಿಂದ ಅದರಿ, ಎಂಥ ಸರ್ಕಾರ ಪಾಯಿದ ಅಂಥೇಳಿ. ಆದರೆ ಈಗ karnataka ಸರ್ಕಾರಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ನನ್ನ ಸರ್ಕಾರ ಬತ್ತಂದ್ರ ಹತ್ತು ಯೋಜನೆಗಳು ಇವತ್ತು ಪ್ರಕಟಣೆ ಮಾಡ್ಯಾನ. ಯಾರು ಗೊತ್ತೈತೇನ್ರಿ? ದೆಹಲಿ ಮತ್ತು ಪಂಜಾಬ್ ಕಬ್ಜಾ ಮಾಡಿ karnataka ಕ್ಕೆ ಲಗ್ಗೆ ಹೊಡ್ಯಾಕತ್ತಾನ. karnataka ಸರ್ಕಾರದ ಇನ್ನು ಇಲೆಕ್ಷನ್ ಬರೋದು ಡಿಸೆಂಬರ್ದಾಗ. ಬರ್ಕೋರಿ ಕಾಕ, ಯಾಕೆ ನಾಲ್ಕು ತಿಂಗಳು ಮೊದಲ ಹೇಳಾಕತ್ತಾನಂತೇಳಿ. ಗುಜರಾತ್ ಮತ್ತು karnataka ಕೂಡಿಸಿ ಮಾಡ್ತಾರ ತಿಳ್ಕೋರಿ. ಇನ್ನು ನಡೆದಾವ ಚಟುವಟಿಕೆ. ಇನ್ನು ಐದಾರು ತಿಂಗಳು ನಿಮ್ಮದು ತಯಾರಿ ಉಳಿತ. ಐದಾರು ತಿಂಗಳದಾಗ ನೀವು ಏನೇನು ಇನ್ನು ಅನ್ನ ಸಾರ ಬಿಟ್ಟು ಮತ್ತೆ ಇನ್ನು ಒಗ್ಗರಣೆ ಏನೇನು ಕೊಡ್ತೇರಿ, ಖಾರಬೇಳಿ ಚಟ್ನಿ ಅವ್ರ ಮೇಲೆ ಭವಿಷ್ಯ ಐತ್ರಿ ಉತ್ತರ ಕರ್ನಾಟಕದವ್ರ ಮೇಲೆ. ಇನ್ನು arvind kejriwal ಕರ್ನಾಟಕದಾಗ ನನ್ನ ಸರ್ಕಾರ ಬತ್ತಂದ್ರ ಹತ್ತು ಯೋಜನೆಗಳನ್ನ ನಾವು ಉಚಿತವಾಗಿ ಕೊಡ್ತಾನಂತಾನ. ಅವು ಯಾವ ಗೊತ್ತೈತನ್ರಿ? ಕೇಳಿದ್ರ ನೆಟ್ಟಗ ಹೋಗಿ ಓಟ್ ಹಾಕಿ ಬರ್ತೇರಿ. ಹಿಂಗೆ ಯಾರೂ ಮಾಡಿಲ್ಲ, ಹಂಗೆ ಮಾಡಿ ತೋರ್ಸಾನ. ಈಗಾಗಲೇ ದಿಲ್ಲಿಯಾಗ ಮತ್ತು ಪಂಜಾಬ್ದಾಗ ಮಾಡಾಕ ಹೊಂಟಾನ.
ಇನ್ನು karnataka ದಾಗ ಮಾಡಾಕ ಬರಾಕ ತಾನ ಕಸಬರಿಗೆ ತಗೊಂಡ್ ಭ್ರಷ್ಟಾಚಾರಿಗಳಿಗೆ ಕಸಬರಿಗೆಲೆ ಬಡದ ಬೀದಿಯಾಗಿನ್ನ ಅವ್ರ ಮಾನ ಮರ್ಯಾದೆ ತೆಗೆದ ಅವ್ರ ನಿನ್ನ ಜೈಲಿಗೆ ಹಟ್ಟುವಂಥ ಕೆಲಸ ಮಾಡಾಕ ಬರಾಕತ್ತಾನ ಕೇಜ್ರಿವಾಲ. ಕೇಜ್ರಿವಾಲ ಅದ್ ಹೇಳತ್ನಲ್ಲ ಕಾಕ, ಈಗ ಕಾಂಗ್ರೆಸ್ದು ಹೇಳಿದ, ಬಿ ಜೆ ಪಿದು ಹೇಳಿದ, ಇನ್ನು ಮತ್ತೆ ಕಸಬರ್ಗಿಗೆ ಬೆನ್ನು ಹತ್ಯಾನಂತಿರ್ಲ. ಯಾವ ಒಳ್ಳೆ ಕೆಲಸ ಮಾಡಾಕತ್ತಾನ ನಾವು ಅದನ್ನ ಹೇಳಬೇಕಿರಲ್ಲ. ಜಗಮೋಹನದ ಹೇಳಿದೆವು, ಸ್ಟಾಲಿನದ ಹೇಳಿದೆವು, ಅದನ್ನೆಲ್ಲ ತೆಗೆದು ನೋಡ್ರಿ ಹೇಳಿವು. ಈಗೇನು ಕೇಜ್ರಿವಾಲ karnataka ಕ್ಕೆ ಏನು ಮಾಡ್ತಾನಂತಾನ? ಉಚಿತ ವಿದ್ಯುತ್ ಮುನ್ನೂರು ಯೂನಿಟ್, ಯಾವ ಎಮ್ ಎಲ್ ಎ ಮತ್ತು ಮಂತ್ರಿಗೆ ನಾಲ್ಕು ಸಾವಿರ ಯೂನಿಟ್ ಉಚಿತ ನಾವು ಇವತ್ತು ವಿದ್ಯುತ್ ಕೊಡಾಕತ್ತೀವಿ. ಗಮನ ಐತಿ ನಿಮಗೆ, ಗೊತ್ತೈತ್ರಿ karnataka ದ ಜನತೆ. ಇವತ್ತು ಶಾಸಕ ಮತ್ತು ಮಂತ್ರಿ ತಿಂಗಳಿಗೆ ನಾಲ್ಕು ಸಾವಿರ ಯೂನಿಟ್ ಇವತ್ತು ವಿದ್ಯುತ್ ತಗೊಳಕತ್ತಾನ, ಇಪ್ಪತ್ತೈದು ಸಾವಿರ ಲೀಟರ್ ನೀರು ಉಚಿತ ತಗೊಳಕತ್ತಾನ, ಹೋಗು ಬರು ಪ್ರಯಾಣ ಭತ್ಯೆ ತಗೊಳಕತ್ತಾನ, ವಿಮಾನ ತಗೊಳಕತ್ತಾನ, ಕಾರ್ ತಗೊಳಕತ್ತಾನ, ಪ್ರತಿಯೊಂದು ಕಿಲೋಮೀಟರ್ ಲೆಕ್ಕದಂತೆ ಭತ್ಯೆ ತಗೋತಾನ, ತಿಂಗಳ ಪಗಾರ ತಗೋತಾನ, ರಿಟೈರ್ಡ್ ಆದ ಮೇಲೆ ಪೆನ್ಷನ್ ತಗೋತಾನ, ಸೋತ ಮೇಲೆ ಸತ್ತ ಮೇಲೆ ಹೆಂಡತಿಗೆ ಮತ್ತೆ ಅರ್ಧ ಪೆನ್ಷನ್ ಕೊಡಾಕತ್ತಾನ. ಏನ್ರಿಪ್ಪ ಇವ ಭಾರತೀಯ ಸೈನಿಕದಾಗ ಏನು ಸೈನಿಕ ಗಡಿಕಾದ ಏನು ಹೋರಾಟ ಮಾಡ್ಯಾನೋ, ಸ್ವಾತಂತ್ರ್ಯ ಸಲುವಾಗಿ ಏನು ಹೋರಾಟ ಮಾಡ್ಯಾನೋ, ಏನು ಅನ್ನ ಬೆಳೆದ ರೈತ ಏನಾದರೂ ಮಾಡಿ ರೈತರದ ಕ್ರಾಂತಿ ಮಾಡಿ ಏನು ಸ್ವತಃ ಬೆವರು ಸುರ್ಸ್ಯಾನೋ, ಇವಂಗ ಯಾಕೆ ಇಂತಿಷ್ಟು ಕೊಡಬೇಕು? ನಾವೊಂದು ಎರಡು ನೂರು ಯೂನಿಟ್ ಬಡವರಿಗೆ ಕೊಟ್ರೆ ನನ್ನ ಮ್ಯಾಲೆ ಯಾಕೆ ಬೆಂಕಿ ಅಂತ ಕೇಳ್ತಾನ arvind kejriwal. ಅದರ ಸಲುವಾಗಿ ಸುದ್ದಿ ಹೇಳಾಕ ಬಂದನ. ಉಚಿತ ವಿದ್ಯುತ್ ಎರಡ್ನೂರು ಯೂನಿಟ್, ಮುನ್ನೂರು ಯೂನಿಟ್, ಉಚಿತ ನೀರು ಇಪ್ಪತ್ತು ಸಾವಿರ ಲೀಟರ್ ಪ್ರತಿದಿನ, ಫ್ರೀ ರೇಷನ್ ಕಿಟ್ ಹತ್ತು ಕೆಜಿ ಅಕ್ಕಿ, ಎರಡು ಕೆಜಿ ಸಕ್ಕರೆ, ಎಣ್ಣೆ, ಗೋಧಿ, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಮಸಾಲೆ, ಸಾಂಬಾರ್. ಬಾಯಾಗ ನೀರು ಬಿಡಬೇಕು. ಮುಂದೆ ಕೇಳ್ರಿ, ಪುಕೊಟ ಕೊಟ್ಟ ಮತ್ತು ನಮ್ಮನ್ನ ಸೋಮಾರಿ ಮಾಡತಾನ ಅನ್ಬ್ಯಾಡ್ರಿ. ಮುಂದೆ ನೋಡ್ರಿ ಏನೈತಿ. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಉಚಿತ ಆರೋಗ್ಯ, ಹೈಟೆಕ್ ಶಿಕ್ಷಣ ಫ್ರೀ. ಯಾರು ಕೊಡ್ತಾರ್ರಿಪ್ಪ? ಇವತ್ತ ಐದು ಸಾವಿರ ರೂಪಾಯಿ ಫೀ ತುಂಬಿಲ್ಲ ಅಂತೇಳಿ ಹುಡುಗನ ಹೊರಗಡೆ ಹಾಕಿ ಹಾಲ್ ಟಿಕೆಟ್ ಕೊಡಲಾರ್ದಂಥ ಶಿಕ್ಷಣ ಮಾಫಿಯಾ ಸಂಸ್ಥೆಗಳನ್ನ ದಿವಾಳಿ ಮಾಡಿ ಇವತ್ತು ದೆಹಲಿಯಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳು ಹೊಂಟಾವ್, ಖಾಸಗಿ ಶಾಲೆ ಕೀಲಿ ಹಾಕುವ ಪರಿಸ್ಥಿತಿ ಬಂದಾವ. ಸರ್ಕಾರ ಮನಸ್ಸು ಪಟ್ರತ್ತಂದ್ರ ಇವತ್ತು ಖಾಸಗಿ ಕ್ಯಾಪಿಟೇಷನ್ ಲಾಬಿ ಬಂದ್ ಮಾಡಬಹುದು. ಏನಾಗಾಕತ್ತಾರ ಇವತ್ತು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಗಳು ತೆಗೆದ ಹಣದ ಬಾಗಿಲ ತಗೊಳಕತ್ತಾರ. ಇನ್ಕಮ್ ಟ್ಯಾಕ್ಸ್ ತಪ್ಪಿಸೋ ಸಲುವಾಗಿ ಸುಳ್ಳ ಉಚಿತ ಶಿಕ್ಷಣ ಕೊಡ್ತೇವೆ ಅಂತೇಳಿ ಅಫಿಡೇವಿಟ್ ಸಲ್ಲಿಸ್ತಾರೆ. ತುಡುಗಿನ ವ್ಯವಹಾರ ಮಾಡಿ ಶಿಕ್ಷಣ ಸಂಸ್ಥೆಗಳನ್ನ ತೆಗೆದ ಉಚಿತ ಶಿಕ್ಷಣ ಕೊಡ್ತೇವೆ ಅಂತೇಳಿ ಗ್ರ್ಯಾಂಟ್ ತಗೊಂಡ ಏಡೆಡ್ ಮಾಡ್ಕೊಂಡ ಲೂಟಿ ಮಾಡಾಕತ್ತಾರ. ಅದ್ರ ಬಗ್ಗೆ ಕಾಕಾ ಬೆಂಕಿ ಕರ್ರ ಶಿಕ್ಷಣ ಲಾಬಿ ಏನು ಮಾಡ್ತೈತೆ ಅನ್ನೋದ ತಿಳ್ಕೊಬೇಕ್ರಲ್ಲ. ಈಗ ನಾವು ನೇರವಾಗಿ ಹೇಳ್ತೇವೆ, ಲೂಟಿಗೆ ನಿಂತಾರ ಶಿಕ್ಷಣ ಸಂಸ್ಥೆದವ್ರು, ಖಾಸಗಿದವ್ರು. ಇವತ್ತು ನೋಡ್ರಿ, ಇವತ್ತು ಆ ಖಾಸಗಿ ಶಿಕ್ಷಣದವ್ರನ್ನ ಬಗ್ಗ ಬಡಿಯೋ ಸಲುವಾಗಿ ಇವತ್ತು ಕೇಜ್ರಿವಾಲ್ ಏನು ಮಾಡಾಕತ್ತಾನ, ಕೆಲವು ಶಿಕ್ಷಣ ಸಂಸ್ಥೆಗಳ ಕಾಯಕ ಯೋಗಿ ಕೆಲಸನೂ ಕರ್ನಾಟಕದಾಗ ಮಾಡಾಕತ್ತಾವ್ರಿ. ಸಿದ್ಧಗಂಗಾ ಮಠಕ್ಕೆ ಹೋಗ್ರಿ, ಉಚಿತ ಶಿಕ್ಷಣ, ಉಚಿತ ಊಟ, ಅಂಥ ಮಠಾಧೀಶರು ಇಲ್ಲಿ ಕರ್ನಾಟಕದಾಗ ಅದಾರ ಅಂದಮೇಲೆ ಇದು ಪಾವನ karnataka ಆಗೈತಿ. ಭಾರತ ದೇಶದಾಗ ಶಾಂತ karnataka ಅಂತಾರ. ಅದರ ಸಲುವಾಗಿ ಇದನ್ನು ಇನ್ನೂ ಶಾಂತ ಮಾಡಕ್ಕೆ ಕೇಜ್ರಿವಾಲ್ ಬರಾಕ್ ಹೊಂಟಾನ. ಹತ್ತು ಉಚಿತ ಇವತ್ತು ಏನೇನು ಬಿಡುಗಡೆ ಮಾಡ್ಯಾನ ಪ್ರಣಾಳಿಕೆ ನೋಡ್ರಿ. ಉಚಿತ ವಿದ್ಯುತ್ ಮುನ್ನೂರು ಯೂನಿಟ್, ಉಚಿತ ನೀರು ಇಪ್ಪತ್ತು ಸಾವಿರ ಲೀಟರ್, ಫ್ರೀ ರೇಷನ್ ಕಿಟ್, ರೈತರಿಗೆ ಫ್ರೀ ಬೀಜ ಮತ್ತು ಫ್ರೀ ಗೊಬ್ಬರ. ರೈತ ಎಟ್ಟು ಖುಷಿ, ಸಾಲ ಮಾಡೋದ ಬೇಡ ರೈತ, ಸಾಲ ತುಂಬಲಾರ್ದಂಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿನ ಬೇಡ. ರೈತ ಇವತ್ತು ಖುಷಿ ಇದ್ದಂದ್ರ ಇವತ್ತು ಭಾರತನ ಖುಷಿ. ನೇಗಿಲ ಯೋಗಿ ಯಾವಾಗ ಬೆವರು ಸುರಿಸಿ ಅಲ್ಲಿ ಎಲ್ಲ ರೀತಿ ಬಿತ್ತಾನ ಮಾಡ್ತಾನಂದ್ರ ಅದಕ್ಕೆ ಬೆಳವಿ ಸ್ವಾಮಿಗಳು ಒಂದು ಮಾತು ಹೇಳ್ತಾರ, ಎಲ್ಲ ಜಗತ್ತಿನಾಗ ಎಲ್ಲ ಬಿತ್ತಬಹುದು, ಆದ್ರೆ ಜೋಳ ತಯಾರು ಮಾಡುವಂಥ ಕೆಮಿಕಲ್ ಫ್ಯಾಕ್ಟ್ರಿ ಮತ್ತು ಗೊಂಜಾಳ ತಯಾರು ಮಾಡುವಂಥ ಕೆಮಿಕಲ್ ಫ್ಯಾಕ್ಟ್ರಿ ಎಲ್ಲಾರು ನೋಡಿರಿ? ಪ್ರತಿಯೊಂದು ಪದಾರ್ಥಗಳನ್ನ ಕೆಮಿಕಲ್ ಮುಖಾಂತರ ಇವತ್ತು ಜ್ಯೂಸ್ ಸೆಂಟರ್ಗಳನ್ನ ಕೃತಕ ತಯಾರು ಮಾಡಿದ್ರ, ಆದ್ರೆ ಕಾಳುಗಳನ್ನ ಭೂಮಿ ಮೇಲೆ ಬೆಳೆಯಲ್ಲದ ಕೃತಕ ತಯಾರು ಮಾಡುವಂಥ ದೇವರು ಯಾರಿಗ್ಯಾರಿ ಬುದ್ಧಿ ಕೊಟ್ಟಾನ? ಕೊಡೋದಿಲ್ಲ. ಅದರ ಸಲುವಾಗಿ ನೋಡ್ರಿ, ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಸ್ವಚ್ಛ ಆಡಳಿತ, ದಕ್ಷ ಭ್ರಷ್ಟ ರಹಿತ, ಮಹಿಳೆಯರಿಗೆ ಉಚಿತ bus pass free, free T V cable, free gas, ಅತ್ಯಾಧುನಿಕ ಆಸ್ಪತ್ರೆ ವೆಚ್ಚ ಫ್ರೀ. ಮೂವತ್ತು ಪೇಜದ ಒಂದ ಯಾವ ಅಭ್ಯರ್ಥಿ ಆಗಾಕ ಟಿಕೆಟ್ ತಗೊಳಕ್ ಹೋಗ್ಕಾನಲ್ಲಿ ಅವನಿಗೆ ಮೂವತ್ತು ಪೇಜದ ಅಗ್ರಿಮೆಂಟ್ ಮಾಡಿ ಕೊಡ್ಬೇಕಾಕೈತ್ರಿ. ಅದೆಂತ ಅಗ್ರಿಮೆಂಟ್ ಹೇಳಾಕತ್ತಾನ ಕಾಕ ಅಂತಿರ್ಬೇಕು. ಆ ಮೂವತ್ತು ಪೇಜದ ಅಗ್ರಿಮೆಂಟ್ದಾಗ ಅವನ ಪ್ರಮಾಣ ಪತ್ರ ಘೋಷಣೆ ತಗೋತಾನ. ಎಟ್ಟ ಆಸ್ತಿ ಇತ್ತು ಅಟ್ಟ ಆಸ್ತಿ ಇರ್ಬೇಕು. ಮತ್ತು ನೀ ಏನಾರೇ ತಪ್ಪು ತಡೆ ಮಾಡಿ ಭ್ರಷ್ಟಾಚಾರ ಮಾಡಿದಂದ್ರ ಅದರಾಗ ನಿನ್ನ ರಾಜೀನಾಮೆ ಇನ್ಕ್ಲೂಡಿಂಗ್ ಇರ್ತೈತಿ. ಮೂವತ್ತು ಪೇಜದ ಬುಕ್ಲೆಟ್ ಮಾಡಿ ಟಿಕೆಟ್ ಕೊಡಾಕತ್ತಾನ. ಹಿಂಗೆ ಯಾರೇ ಕೊಟ್ಟಾರ್ರಿ? ಕೋಟಿ ಎರಡು ಕೋಟಿ ರೂಪಾಯಿ ಕೊಟ್ರಂದ್ರ Congress ticket, B J P ticket, ಅವ್ರು ಇವ್ರು ಫೋನ್ ಹಚ್ಚಿರಂದ್ರ ಇನ್ಫ್ಲೂಯೆನ್ಸ್ ಮೇಲೆ ಟಿಕೆಟ್ ಬರಾಕತ್ತಾವ. ಆದ್ರೆ ಈ ಟಿಕೆಟ್ ಕೊಡುವಂಥ ಪದ್ಧತಿ ನೋಡ್ರಿ ಹೆಂಗೈತಿ. ಅದ್ರ ಸಲುವಾಗಿ ಕರ್ನಾಟಕದ ಜಾಗೃತ ಮತದಾರ ಯುವಕರ ಯುವತಿಯರ ಇವತ್ತು ಕಸಬರಿಗೆ ತಗೊಂಡ ಮಾರ್ಕೆಟ್ದಾಗ ಹೊರಗೆ ಬರುವಂಥ ಪರಿಸ್ಥಿತಿ ಬಂದೈತಿ. ಪ್ರಫುಲ್ ಕುಮಾರ್ ಮಹಾಂತ ಒಮ್ಮೆ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ ಆಸಾಮ ಗಣ ಪರಿಷತ್ ಅಂತ ಒಂದು ಪಕ್ಷ ಕಟ್ಟಿ ಹೆಂಗ ವೈರಲ್ ಮಾಡಿ ಈ ಎಲ್ಲಕ್ಕೆ ಎಲ್ಲ ಸೀಟ್ ಅವರು ಬಂದು ಆವಾಗ ಭ್ರಷ್ಟಾಚಾರ ಮಾಡಕ್ಕೆ ಕೊಡ್ಲಿಲ್ಲ ಅಂತಲೇ ಎಷ್ಟೋ ಮಂದಿ ವಾಪಸ್ ಹೋಗಿ ರಾಜೀನಾಮೆ ಕೊಟ್ಟ ಸರ್ಕಾರ ಬಿದ್ದು ಹೋದಂಥ ಪರಿಸ್ಥಿತಿ. ಆದ್ರೆ ಪ್ರಫುಲ್ ಕುಮಾರ್ ಮಹಾಂತ ಮಾಡಿದಂಥ ಸಿದ್ಧಾಂತ ಇವತ್ತು arvind kejriwal ಮಾಡಕ್ ಹೊಂಟಾನ್, ಕರ್ನಾಟಕಕ್ಕೆ ಲಗ್ಗೇಡಾಕ್ ಹೊಂಟಾನ್, ಹತ್ತು ಪ್ರಮುಖ ಯೋಜನೆಗಳ ಮುಖಾಂತರ ಬರಾಕತ್ತಾನ. ಇವತ್ತು ಯುವಕ ಯುವತಿಯರು ಏನು ಬೇಡ್ತಾರ ಗೊತ್ತೈತೇನ್ರಿ? ವಿದ್ಯಾವಂತರ ಉಚಿತ ಶಿಕ್ಷಣ, ಉಚಿತ ಆರೋಗ್ಯ ನಮಗೆ ಕೊಡ್ರಿ, ನಮಗೇನು ಫ್ರೀ ಸ್ಕಾಲರ್ಶಿಪ್ ಸಬ್ಸಿಡಿ ನಮಗೇನೂ ಅವಶ್ಯಕತೆ ಇಲ್ಲ. ನೆಟ್ಗೆ ಹೋಗಿ ನೆಟ್ಗೆ ಸಾಲಿ ಕಲ್ತು ನಾವು ಉನ್ನತ I P S, I A S, I F S, I R S ಮಾಡ್ತೀವಿ ಅಂತೇಳಿ ಘಂಟಾಘೋಷವಾಗಿ ಯುವಕ ಯುವತಿಯರು ನಮ್ಮ ಕಚೇರಿಗೆ ಬಂದು ಹೇಳ್ತಾರ. ಫೀ ತುಂಬಲ್ದವ್ರು ನಮ್ಮ ಕಚೇರಿಗೆ ಎಷ್ಟೋ ಮಂದಿ ಬರ್ತಾರ. ಫೋನ್ ಮಾಡಿ ನಾವು ಹೇಳ್ರು ಸಹಿತ ಹ್ಞೂ ಅಂತಾರ. ಅಲ್ಲಿ ಹೋದ ಮೇಲೆ ಮತ್ತೆ ಅವ್ರಿಗೆ ಯಾಕೆ ಹೇಳಕ್ ಹೋಗಿದ್ದಿ, ಫೀ ತುಂಬಬೇಕ, ತುಂಬಲಿಲ್ಲ ಅಂದ್ರೆ ಹಾಲ್ ಟಿಕೆಟ್ ಕೊಡೋದಿಲ್ಲ, ಎಕ್ಸಾಮ್ ಕೊಡೋದಿಲ್ಲ ಅಂತೇಳಿ ಯುವಕ ಯುವತಿಯರ ಕಣ್ಣೀರನ್ನ ಕೋಡಿ ಹರಿಸಿ ನಮ್ಮ ಆಫೀಸ್ನಾಗ ಬರ್ತಾರ. ನಮ್ಮ ಯಾರ ಚಾನಲ್ ಫ್ಯಾನ್ ಅದಾರ ಪಾಪ, ಅವ್ರಿಗೆ ಫೋನ್ ಮುಖಾಂತರ ಫೋನ್ ಮಾಡಿ ವಿನಂತಿ ಮಾಡಿ ಸಾವಿರ ಎರಡು ಸಾವಿರ ರೂಪಾಯಿ ಅವ್ರ ಅಕೌಂಟ್ಗೆ ಹಾಕಿಸಿ ಅವರಿಗೆ ನಾವು ಒಂದು ಕಲ್ಯಾಣದ ಕೆಲಸ ಮಾಡಕತ್ತೀವಿ. ಅದನ್ನು ನಾವು ಹೇಳೋದಿಲ್ರಿ ದೊಡ್ಡ ಸ್ಥಾನಕ್ಕೆ. ನಮ್ಮ ಕೈಲಿ ಎಷ್ಟು ಸಾಧ್ಯತೆ ಐತಿ ಅಷ್ಟು ಮಾಡ್ತೇವೆ. ಎಷ್ಟೋ ಯುವಕ ಯುವತಿಯರು ತಮ್ಮ ಕಣ್ಣೀರಿನ ಕೋಡಿ ಹರಿಸುವಾಗ ನಮಗೂ ಒಂದು ಹೃದಯ ಐತಲ್ರಿ. ಶಿಕ್ಷಣ ಕಲಿಯುವಾಗ ನಮ್ಮ ಪರಿಸ್ಥಿತಿ ಏನಿತ್ತು, ನಾವು ಮ್ಯಾಟ್ರಿಕ್ ತಕ ಅಂಡರ್ವೇರ್ ನೋಡಲಿಲ್ಲ, ಹರಕ ಚಡ್ಡಿ ಹಾಕೊಂಡು ನಾವು ಸಾಲಿ ಕಲ್ತು. ಇವತ್ತ ಹುಟ್ಟಿದಾಗ ಅಂಡರ್ವೇರ್ ಮತ್ತು ಚಡ್ಡಿ ಬೂಟ ಶೂಸ ಎಟ್ ಬರತ್ತಾವ ನೋಡ್ರಿ. ನಾವು ಮ್ಯಾಟ್ರಿಕ್ ತಕ ನಮಗೆ ಪಾಯಲ್ ಚಪ್ಪಲ್ ಕೊಡಿಸ್ರು, ಏಳು ರೂಪಾಯಿದ್ದು ಪಾಯಲ್ ಚಪ್ಪಲ್ ನೆನಪು ಮಾಡ್ಕೋರಿ, ಗೋವಾದಾಗ ತಯಾರಾಕಿದ್ದು. ಈಗ ನಮಗೆ ಶಿಕ್ಷಣದ ಅವಶ್ಯಕತೆ ಐತಿ. ಇಂಥ ನಾವು ಕಠಿಣ ಕಾಲದಾಗ ನಾವು ಏನಾರೇ ತಿಂದು ಚಚಕ ತಿಂದು ಅಂದ್ರೆ ಸಾಯಂಕಾಲ ಊಟ ಮಾಡೋರ. ಇವತ್ತು ಶಿಕ್ಷಣ ಹೈಟೆಕ್ ಆಗೈತಿ, ಮಕ್ಕಳು ಹೈಟೆಕ್ ಆಗ್ಯಾರ, ಆದ್ರೆ ಉಚಿತ ಅನ್ನೋದು ಬಂದಿಲ್ಲಲ್ಲ. ಈಗ ಎರಡು ಉಚಿತ ಬೇಕು, ಆರೋಗ್ಯ ಮತ್ತು ಶಿಕ್ಷಣ. ಅದರ ಸಲುವಾಗಿ ಕೇಜ್ರಿವಾಲ karnataka ದಾಗ ಲಗ್ಗಿ ಹಾಕಾಕ ಬಂದಾನ, ಹತ್ತು ಉಚಿತ ಈ ಸ್ಕೀಮ್ಗಳು ತೊಗೊಂಬಂದಾನ. ಏಳು ಕೋಟಿ ಜನಸಂಖ್ಯೆ, ಏನು ತೀರ್ಮಾನ ತಗೋತೀರಿ? ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಿಮಗೆ ಚಲೋ ಅನಿಸಿದ್ರೆ arvind kejriwalಗೆ ಸಪೋರ್ಟ್ ಮಾಡ್ರಿ, ಬ್ಯಾಡ ಅಂದ್ರನು ನಿಮ್ಮ ಕೈಯಾಗ ಬ್ರಹ್ಮಾಸ್ತ್ರ ಐತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಎ ಕೆ ಫಾರ್ಟಿ ಸೆವೆನ್ ಮತ. ಆ ಮತದಿಂದ ನೀವು ಯಾರನ್ನ ಬೇಕಾದ್ರೆ ಶೂಟ್ ಮಾಡ್ಬೋದು, ಯಾರನ್ನ ಬೇಕಾದ್ರೆ ಮನೆಗೆ ಕಳಿಸ್ಬೋದು, ಯಾರನ್ನ ಬೇಕಾದ್ರೆ ಗದಿಗೆ ಕಳಿಸ್ಬೋದು. ಹಂಗಾರೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸೈತ್ರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಬರ್ಲ್ರಪ್ಪ. ನಮಸ್ಕಾರ.
समझाता हूं आपको और इसके पॉलिटिक्स भी समझाता हूं आपको। सबसे पहली बेसिक बात, इन सारे मंत्रियों को और इन सारे एमएलएज को बिजली फ्री मिलती है। इनको जब बिजली फ्री मिलती है तो उसको फ्री भी नहीं बोलते। और जब जनता को, इनको चार चार हजार यूनिट बिजली फ्री मिलती है महीने की, और मैं जनता को दो सौ यूनिट फ्री बिजली देता हूं तो इनको सबको तकलीफ होती है। क्यों? अगर इन मंत्रियों को जो फैसिलिटी मिलती है मैं अपनी जनता को देना चाहता हूं तो इनको क्यों तकलीफ होती है? इन सारे मंत्रियों को और एमएलएज और एमपीज का सारा इलाज का खर्चा फ्री है। कोई बीमार हो जाए इनके घर का सारा फ्री है। तो अगर मैंने अपने दिल्ली के लोगों का इलाज फ्री कर दिया तो इनको क्यों तकलीफ होती है? जो जो चीजें इन मंत्रियों को और इन संतरियों को मिलती है मैं अपने लोगों को देना चाहता हूं, नंबर एक। दूसरी चीज, अगर मैं, एक समय था जब मैंने सुना था कि राजनीति के अंदर एक समय था जब फ्री बांटते थे, और फ्री बांटने का पैसा कहां से आता था? सरकार लोन लेती थी और लोन लेके उस पैसे से फ्री बांटते थे। That is not good economics. अगर मैं आपके पास जो पैसा है उस पैसे से उसमें आपके टैक्स नहीं बढ़ा रहा, टैक्स उतना ही है। मैं घाटे में नहीं। आज दिल्ली सरकार पूरे देश में अकेली सरकार है जो फायदे में चल रही है, घाटे में नहीं चल रही। सी ए जी की रिपोर्ट है दो हज़ार उन्नीस की, उस रिपोर्ट में लिखा है हमारी सरकार बनने के पहले दिल्ली में दिल्ली सरकार घाटे में चलती थी। हमारी सरकार बनने से तब से लेके आज तक दिल्ली सरकार अकेली सरकार है पूरे देश के अंदर जो फायदे में चल रही है। मैं सरकार फायदे में चला रहा हूं, मैं कोई नया टैक्स नहीं लगा रहा, मैं कोई लोन नहीं ले रहा। अगर मैंने करप्शन खत्म करके पैसा बचा के लोगों को अगर सुविधाएं दे दी तो क्या बुरी बात की? तो this is good economics. और तीसरी चीज, मैं आपको एक छोटा सा मैं एक छोटा सा एग्जांपल देता हूं।
पर ये ये मिरेकल होता कैसे?
जैसे ये फ्री दवाइयों वाला कैसे सिलसिला चालू हुआ, ये बड़ा इंटरेस्टिंग है। हमने एक फ्लाईओवर बनवाया, उस फ्लाईओवर की सवा तीन सौ करोड़ रुपए की एस्टिमेटेड कॉस्ट थी, वो शायद दो सौ ढाई सौ करोड़ रुपए में बन गया, तो सवा सौ डेढ़ सौ करोड़ रुपए उसमें बच गए। कैबिनेट मीटिंग चल रही थी, हम लोग डिस्कस कर रहे थे, तो पता चला कि ये सवा सौ डेढ़ सौ करोड़ रुपए बच गए। हम ये डिस्कस कर रहे थे इस पैसे को कहाँ इस्तेमाल करें, तो मैंने कहा अगर हम सबका इलाज फ्री करना चाहें तो कितना खर्चा आएगा। So after two three days they got back to me, they said तीन सौ साढ़े तीन सौ करोड़। सो मैंने कहा ठीक है, इतना तो हम फ्लाईओवर बनाने में ही बचा लेंगे, इतना का पैसा। तो अगर मैंने फ्लाईओवर बचा बचा के लोगों का इलाज फ्री कर दिया तो क्या बुराई है। मैंने सुना था कि एक मुख्यमंत्री हैं शायद गुजरात के, उन्होंने अपने लिए एक जहाज खरीदा एक सौ नब्बे करोड़ रुपए का। मैंने लिए अपने जहाज नहीं खरीदा, मैंने दिल्ली की सारी अपनी माँ बहनों का डी टी सी बसों में किराया मुफ्त कर दिया, डेढ़ सौ करोड़ का खर्चा आया। बताओ क्या बुराई है? So good politics and good economics, ये कर रहे हैं हम लोग।
तो आप आपके पास ये कौन सा ऐसा फॉर्मूला है जिससे आप फ्री में भी देते हैं फिर भी आपकी सरकार जो है वो घाटे में नहीं फायदे में है? ये।
ईमानदारी, सही नीयत, बस और कुछ नहीं है। मैं बहुत छोटा हूं, मेरा एक्सपीरियंस भी बहुत छोटा है, लेकिन मेरा पांच सात साल का सरकार चलाने का एक्सपीरियंस ये कहता है कि किसी भी सरकार में पैसे की कमी नहीं है। मैं ब्लैंकेट स्टेटमेंट दे रहा हूं, किसी भी राज्य सरकार में और किसी भी केंद्र सरकार में पैसे की कमी नहीं है, नीयत की कमी है।